ಸ್ನೇಹಿತರೆ, ಕನ್ನಡಿಗರೇ ನಮಸ್ಕಾರ. ಈಗ ನಾನು ಒರಿಸ್ಸಾಯಿಂದ ಮುಂದೆ ಒಂದು ಐವತ್ತು ಕಿಲೋಮೀಟ್ರ್ ಮುಂದೆ ಬಂದಿದ್ದೀನಿ. ಗಾಡಿ ಇಲ್ಲಿ ನಿಲ್ಲಿಸಿದ್ದೀನಿ. ಬಟ್ ಇಲ್ಲಿ ಏನಪ್ಪ ಅಂದರೆ ಕಾಣಿಸ್ತಾ ಇದೆಯಲ್ಲ ನಿಮಗೆ ಬೆಟ್ಟ ನೋಡಿ, ಇದು ಬೆಟ್ಟ. ಬೆಟ್ಟ ಈ ಕಡೆನೂ ಬೆಟ್ಟ, ಮಧ್ಯೆ ರೋಡು. ಬಟ್ ಇಲ್ಲಿ ಏನಪ್ಪ ಅಂದರೆ ಟ್ವಿಸ್ಟು, ಇಲ್ಲಿ ನೋಡಿ, ಅಲ್ಲಿ ಕಾಣ್ತಾ ಇದೆ, ಝೂಮ್ ಮಾಡ್ತೀನಿ, ಇದು ನೀರು. ಇದೇನು ಸಮುದ್ರನೋ ಕೆರೆನೋ ಒಂದೂ ಗೊತ್ತಾಗ್ತಿಲ್ಲ, ಕನ್ಫ್ಯೂಷನ್ ಆಗ್ಬಿಟ್ಟಿದ್ದೀನಿ. ಫುಲ್ಲು ನೀರು, ನೀವು ಎಲ್ಲಿಗನ ಕೈನ ಎಸ್ತೀವೋ ಅಲ್ಲಿವರೆಗೂ ನೀರು ಕಾಣ್ತಾ ಇದೆ. ಅಂದರೆ ಇದು ಸಮುದ್ರನ ಕೆರೆನ ನೀವೇ ಹೇಳ್ಬೇಕು ನನಗೆ. ಫುಲ್ಲು ನೋಡಿ, ಗಾಡಿಗಳು ಗಾಡಿಗಳು ಹತ್ತಕ್ಕೆ ಆಗ್ತಾಯಿಲ್ಲ. ಅಲ್ಲೊಂದು ಲಾರಿ ಹತ್ತಕ್ಕಾಗದೆ ನಿಂತ್ಬಿಟ್ಟೈತೆ. ಅಂದರೆ ಅಷ್ಟು ಅಪ್ಪಿದೆ. ಒಳ್ಳೆ ನಂದಿ ಬೆಟ್ಟದ ಥರ ಫೀಲ್ ಆಗ್ತಾಯಿದೆ ನನಗಿಲ್ಲಿ. ನಮ್ಮ ಗಾಡಿ ಹತ್ತುತ್ತೈತೋ ಇಲ್ವೋ ಅನಿಸ್ತು ಬಿಟ್ಟೈತೆ ಇವಾಗ. ನೋಡಿ, ನೋಡ್ತಾ ಇದ್ದೀರಾ, ಅಲ್ಲೊಂದು ಲಾರಿ ನೋಡಿ, ಝೂಮ್ ಮಾಡ್ತೀನಿ, ಲಾರಿ ಹತ್ತಕ್ಕಾಗದೆ ನಿಂತ್ಬಿಟ್ಟೈತೆ ನೋಡಿ. ಹಿಂದಕ್ಕೆ ಹೋಗ್ತೈತೆ, ಹಿಂದಕ್ಕೆ ಹೋಗ್ತೈತೆ, ಹಿಂದಕ್ಕೆ ಹೋಗ್ತೈತೆ. ಅಯ್ಯೋ ಅಯ್ಯೋ ಅಯ್ಯೋ, ಹಿಂದಕ್ಕೆ ಹೋಯ್ತು, ಹಿಂದಕ್ಕೆ ಹೋಯ್ತು. ನೋಡಿ, ಇವು ಎಲ್ಲ ನಿಧಾನಕ್ಕೆ ಹತ್ತುತ್ತಾವೆ. ನೋಡಿ, ಈ ಲಾರಿ ತೋರಿಸ್ತೀನಿ ಎಷ್ಟು ನಿಧಾನಕ್ಕೆ ಹತ್ತುತ್ತೈತೆ ಅಂತ. ಫುಲ್ ನಿಧಾನಕ್ಕೆ ಹತ್ತುತ್ತೈತೆ, ಅಷ್ಟು ಅಪ್ಪಿದೆ. ಕಾರ್ಗಳು ಹೆಂಗೆ ಆರಾಮಾಗಿ ಹೋಗ್ತಾವೆ, ಬಟ್ ಹೆವಿ ಲೋಡು ಇರೋವು ಜಾಸ್ತಿ ಹಿಂಸೆ. ಪಾಪ ಡ್ರೈವರ್ಗಳ ಕಷ್ಟ ಹೇಳೋಕ್ಕಾಗಲ್ಲ. ನೋಡಿರಿ ಡ್ರೈವರ್ಗಳ ಕಷ್ಟ ಏನು ಅಂತ. ಆ ಅಪ್ಪುಗಳಾಗ ಹತ್ತಲ್ಲ, ಏನಿಲ್ಲ, ಹಿಂಸೆ. ಬಟ್ ನನಗಿದು ಅರ್ಥ ಆಗ್ತಾ ಇಲ್ಲ, ಇದು ಏನು ದೊಡ್ಡ ಕೆರೆನಾ ಅಥವಾ ಸಮುದ್ರನಾ? ಸಮುದ್ರನೇ ಅಂತ ಅನ್ನಿಸ್ತೈತೆ ನನಗೆ. ಅಷ್ಟು ನೀರಿದ್ದಾವೆ ಆ ಕಡೆ. ಕಣ್ಣಾಯಿಸೋದು ಎಲ್ಲಿವರೆಗೂ ಕಣ್ಣಾಯಿಸ್ತೀವೋ ಅಲ್ಲಿವರೆಗೂ ನೀರು. ಅಲ್ಲಿಗೆ ಸಮುದ್ರನೇ ಇರಬೇಕು ಅಂದ್ಕೊಳ್ತೀನಿ. ಯಾವ ಸಮುದ್ರ ಅಂತಲೇ ಗೊತ್ತಾಗ್ತಿಲ್ಲ, ಏನಿಲ್ಲ. ನೋಡಿ, ಇಲ್ಲಿಂದ ಬಂದಿದ್ದ ಲಾರಿ ಹಿಂಗೇ ಹೋಗ್ತಾವ, ಹಿಂಗೆ ಹೋಗಿ ಡೌನು, ತಿರ್ಗಿ ಅಲ್ಲೇ ಅಲ್ಲಿಂದ ಕೆಳಗೆ ಹೋಗಿ ತಿರುಗಿಕೊಂಡು ಹಿಂಗೆ ಹತ್ಬೇಕು ಮೇಲಕ್ಕೆ. ನೋಡಿ, ಈ ಥರ ಹತ್ಬೇಕಲ್ಲಿ. ಅವು ಹತ್ತಕ್ಕಾಗಲ್ಲ, ಏನಿಲ್ಲ, ತಿನುಕ್ತಾವ ಹಂಗೇನೆ. ಯಾಕಂದರೆ ಅಪ್ಪಿರೋದ್ರಿಂದ ಯಾರ ಕೈಲೂ ಆಗಲ್ಲ. ನೋಡಿ, ಅಲ್ಲಿ ಲಾರಿ ತೋರಿಸ್ತಾ ಇದ್ದೀನಲ್ಲ ನಿಮಗೆ, ಹತ್ತಕ್ಕೆ ಆಗ್ತಾಯಿಲ್ಲ. ಫಸ್ಟ್ ಗೇರು ಇಲ್ಲ ಸೆಕೆಂಡ್ ಗೇರಲ್ಲಿ ಹತ್ತಿಸ್ಬೇಕಷ್ಟೆ. ಸೆಕೆಂಡ್ ಗೇರೂ ಇಲ್ಲ ಅನ್ಸ್ಕೊಳ್ತೀನಿ, ಫಸ್ಟ್ ಗೇರೇ. ನೋಡಿ, ಇನ್ನೊಂದ್ಸಲ ಕೆರೆ ನೋ ಸಮುದ್ರನ ನೋಡ್ಕೊಂಬಿಡಿ. ನಂಗಂತೂ ಕನ್ಫ್ಯೂಷನಲ್ಲಿದ್ದೀನಿ, ಕೆರೆನೋ ಸಮುದ್ರನೋ. ಸಮುದ್ರನೇ ಅಂತ ಕಾಣುತ್ತೆ. ಹ್ಞೂ.